Shirur ಗುಡ್ಡ ಕುಸಿತದ ಘಟನೆಗೆ ಇವತ್ತು ನಾಲ್ಕನೇ ದಿನ. ನಾಲ್ಕನೇ ದಿನವೂ ಸಹಿತ ನಿರಂತರವಾಗಿ ಸ್ಥಳಕ್ಕೆ ಆಗಮಿಸುತ್ತಿರುವ ಶಾಸಕ ಸತೀಶ್ ಸೈಲ್ ಇವತ್ತು ಸಂತ್ರಸ್ತರ ಅಹವಾಲನ್ನು ಸ್ವೀಕರಿಸ್ತಾ ಇದ್ದಾರೆ. ಅದೇ ರೀತಿ ಏನು ಪರಿಸ್ಥಿತಿಯನ್ನ ಅವಲೋಕಿಸಿ ಅಧಿಕಾರಿಗಳಿಗೆ ಸಲಹೆ ಸೂಚನೆಯನ್ನ ಸಹ ನೀಡ್ತಾ ಇರುವಂಥದ್ದು. ಈಗ ಶಾಸಕ ಸತೀಶ್ ಸೈಲ್ ಈಗ ನಮ್ಮ ಜೊತೆ ಇದ್ದಾರೆ. ಇವತ್ತಿನ ಇಲ್ಲಿನ ಪರಿಸ್ಥಿತಿ ಹೇಗಿದೆ, ಅದೇ ರೀತಿ ಸಂತ್ರಸ್ತರ ಪರಿಸ್ಥಿತಿ ಹೇಗಿದೆ ಎನ್ನುವಂಥ ಬಗ್ಗೆಯೂ ಸಹ ಅವರ ಜೊತೆ ಕೇಳುವಂಥ ಒಂದು ಪ್ರಯತ್ನ ಮಾಡೋಣ. ಸರ್ ನಮಸ್ಕಾರ. ಸರ್, ಇವತ್ತು ನಾಲ್ಕನೇ ದಿನ ನಾಲ್ಕನೇ ದಿನ ಮುಂಜಾನೆ ಇಲ್ಲಿ ಬೀಡ್ಬಿಟ್ಟು ಎಲ್ಲ ಪರಿಸ್ಥಿತಿಯನ್ನು ಅವಲೋಕಿಸ್ತಾ ಇದ್ದೀರಿ, ಪರಿಶೀಲನೆ ಮಾಡ್ತಾ ಇದ್ದೀರಿ. ಯಾವಾಗ ಈ ತೆರವು ಕಾರ್ಯಾಚರಣೆ ಮುಗಿಬೋದು ಅಂತ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಕಡೆ ಹತ್ತಿರದಲ್ಲೇ ಗಂಗಾವಳಿ ನದಿ ಸಹಿತ ಹರಿತಾ ಇದೆ, ಪ್ರವಾಹ ಮಟ್ಟದಲ್ಲಿ ಹರಿತಾ ಇದೆ. ಅದು ಅಲ್ಲಿಯೂ ಸಹ ಗ್ರಾಮಗಳಿಗೆ ನೀರು ತುಂಬುವಂತ ಒಂದು ಪರಿಸ್ಥಿತಿ ಇದೆ. ಅದನ್ನೆಲ್ಲ ಹೇಗೆ ನಿಭಾಯಿಸ್ತೀರಿ ಅಂತ ಸರ್?
ಈಗಾಗಲೇ ನಾವು ನಾಲ್ಕನೇ ದಿವಸ ಕಾರ್ಯಾಚರಣೆಯಲ್ಲಿ ಸುಮಾರು ನಲವತ್ತು ಮೀಟರ್ ರೋಡ್ ಕ್ಲಿಯರೆನ್ಸ್ ಆಗುವಂಥ ಒಂದು ಪರಿಸ್ಥಿತಿ ಇದೆ. ಆ ನಲವತ್ತು ಮೀಟರ್ ಕ್ಲಿಯರೆನ್ಸ್ನಲ್ಲಿ ಒಂದು ನಮಗೆ ಶಂಕೆ ಏನಂದರೆ, ಒಂದು ಡೌಟ್ ಏನಿದೆ ಅಂತ ಹೇಳಿದರೆ, ಅಲ್ಲಿ ಒಂದು ವೆಹಿಕಲಿನ ಮುಂದಿನ ಪೋರ್ಷನ್ ಮತ್ತು ಆ ಕೇರಳ ಗಾಡಿ ಅಂತ ಹೇಳಿದರೆ ಅದು ಯಾವುದು ಬೆಂಜ್, ಅದು ಕಾರಲ್ಲ, ಅದು ಆ್ಯಕ್ಚುಲಿ ಟ್ರಕ್, ಅದು ಅದು ಅಲ್ಲಿ ಇದೆ ಅಂತ ನಮಗೊಂದು ಡೌಟ್ ಕಾಡ್ತಾ ಇದೆ. ಆದರೆ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಕ್ಲಿಯರ್ ಮಾಡುವಾಗ ಈಗೇನಾಗಿದೆ, ಲೆಫ್ಟ್ ಸೈಡ್ನಲ್ಲಿ ಇರುವಂಥ ಗುಡ್ಡ ಮತ್ತೆ ಪುನಃ ಕುಸಿತಾ ಇದೆ. ಇದು ಹೆಚ್ಚಿನ ಮಟ್ಟದಲ್ಲಿ ಕುಸಿದರೆ ಮತ್ತೆ ವಿಳಂಬವಾಗುವ ಸಾಧ್ಯತೆ ಇದೆ. ಮತ್ತು ಏನಾಗಿದೆ, ಈ ಮಣ್ಣು ಸ ನಮ್ಮ ಗಂಗಾವಳಿ ನದಿಯಲ್ಲಿ ಹೋಗಿ ಅಲ್ಲಿ ಒಂದು ಐಲ್ಯಾಂಡ್ ಕ್ರಿಯೇಟ್ ಆಗಿ ಆ ಒಳಹರಿವು ನೀರು ಏನು ಮೇಲ್ಘಟ್ಟದಲ್ಲಿ ಮಳೆ ಆಗಿದೆ, ಅದರಿಂದ ನಮ್ಮ ರೋಡ್ ಸೈಡ್ ಬಂದು ಅದು ಏನು ನೀರು ಹೊಡಿತಾ ಇದೆ. ಅದರಿಂದ ಮತ್ತೆ ಸ್ವಲ್ಪ ರೋಡ್ ಸೈಡಿಗೆ ಪೆಟ್ಟು ಬೀಳುವಂಥ ಒಂದು ಚಾನ್ಸಸ್ ಹೆಚ್ಚಿದೆ ಅಂತ ಇವತ್ತು ನಾವು ಒಂದು ವೀಕ್ಷಣೆಯಲ್ಲಿ ಗೊತ್ತಾಗ್ತಾ ಇದೆ. ಮತ್ತು ತಟದಲ್ಲಿರುವಂಥ ಎಲ್ಲ ಜನರಿಗೂ ನಾವು ಕಾಳಜಿ ಕೇಂದ್ರದಲ್ಲಿ ಈಗಾಗಲೇ ಶಿಫ್ಟ್ ಮಾಡಿದ್ದೇವೆ. ಮತ್ತು ಕುಮಟಾದಲ್ಲಿರುವಂಥ ಪೇಷಂಟ್ಸ್ ಅಂದರೆ ಹದಿನೈದು ಪೇಷಂಟ್ಸ್ ಏನಿದ್ದಾರೆ ಅವರಿಗೂ ಸಹ ಈಗ ನಾವು ಮಾದನಗೇರಿಯ ಸೈಡ್ನಲ್ಲಿ ಅವರಿಗೆ ಒಂದು ಬಾಡಿಗೆ ಮನೆಯನ್ನು ಸಪ್ರೇಟಾಗಿ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಆ ರೋಗಿಗಳಿಗೆ ಅಂದರೆ ಅವರಿಗೆ ಮತ್ತು ಇಲ್ಲಿ ಇರುವಂಥ ಬಾಕಿ ಜನರಿಗೂ ಯಾವುದೇ ಕಾಯಿಲೆಗಳಿಗೆ ಬಗ್ಗೆ ಏನು ಡೌಟ್ ಆಗಬಾರ್ದು ಅಂತ ತಿಳ್ಕೊಂಡು ಅವರಿಗೂ ಮನಸ್ಸಿಗೆ ಆ ಭಯದ ವಾತಾವರಣ ಇರಬಾರ್ದು ಅಂತ ಅವ್ರಿಗೊಂದು ಸಪ್ರೇಟ್ ಮನೆಯನ್ನು ಮಾಡಲಿಕ್ಕೂ ಪ್ರಯತ್ನ ಮಾಡ್ತೇವೆ. ಈಗಾಗಲೇ ಅನಿಲ ಸೋರಿಕೆ ಅದನ್ನು ಏನಿತ್ತು ಅದನ್ನು ಟೈಟ್ ಮಾಡಿ ನಿನ್ನೆ ಸುಮಾರು ಮೂವತ್ತು ಪರ್ಸೆಂಟ್ ಅದನ್ನು ರಿಲೀಸು ಮಾಡಿದ್ದೇವೆ. ಸತತವಾಗಿ ನಮ್ಮ ಸರ್ಕಾರದ ಒಂದು ಡೈರೆಕ್ಷನ್ ತಗೊಂಡು ನಾವು ಇಲ್ಲಿ ಈಗ ನಮ್ಮ ಜಿಲ್ಲಾಡಳಿತ, ಪೊಲೀಸ್ ಹಾಗೂ ಕಂದಾಯ ಇಲಾಖೆಯವರು ಕಂಟಿನ್ಯೂಯಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಏನಂತ ಹೇಳಿದ್ರೆ ಇಲ್ಲೇ ಕಾಣ್ತದೆ ನಮಗೆ, ಐದು ಮೀಟರ್ ಹೈಟ್ನಲ್ಲಿ ಕಲ್ಲನ್ನು ಹಾಕ್ಕೊಂಡು ಏನು ಮಾಡಿದ್ದಾರೆ, ರಿಟೈನಿಂಗ್ ವಾಲ್ ಮಾಡಿದ್ದಾರೆ. ಆದರೆ ಅಲ್ಲಿ ಸುಮಾರು ನಲವತ್ತು ಮೀಟರ್ ಸ್ಟ್ರಿಪ್ ಇದ್ದದ್ದನ್ನು ಕಲ್ಲು ಹಾಕದೆ ಯಾವುದೇ ಅದಕ್ಕೆ ಮುಂಜಾಗ್ರತೆಯನ್ನು ತಗೊಂಡು ಆ ಸ್ಲಾಂಟನ್ನು ಏನು ಕಟ್ ಶೇಪ್ನಲ್ಲಿ ಇಡಬೇಕಿತ್ತು, ಅಂದರೆ ಬೆಂಚ್ ಮಾಡಿಕೊಂಡು ಬೆಂಚ್ ಮಾಡಿಕೊಂಡು ತೆಗಿಬೇಕಿತ್ತು. ಆದರೆ ಅವರು ಆ ಗಡಿಬಡಿಯಲ್ಲಿ ಮಾಡಿದ್ದಾರೆ. ಅದರಿಂದ ಈ ಅನಾಹುತ ಆಗಿದೆ. ಈ ಅನಾಹುತದಿಂದ ಎಲ್ಲ ಜನರಿಗೂ ಒಂದು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ಈಗಾಗಲೇ ಬರ್ಗಿಯಲ್ಲೂ ಸಹ ನಿನ್ನೆ ನಾವು ವಿಸಿಟ್ ಮಾಡಿದ್ದೇವೆ, ಅಲ್ಲೂ ಸ್ವಲ್ಪ ಮಣ್ಣು ಜರಿತಾ ಇದೆ. ಈ ಸೈಡಿಗೆ ಕದ್ರಾದಲ್ಲಿ ಮಧ್ಯಾಹ್ನ ಹೋಗ್ತಾ ಇದ್ದೇವೆ. ಮಧ್ಯಾಹ್ನ ಕದ್ರಾದಲ್ಲಿ ಸಹ ನಾವು ಇಪ್ಪತ್ತೊಂಬತ್ತುವರೆಯಿಂದ ಮೂವತ್ತು ಮೀಟರ್ ಮಾತ್ರ ಏನು ಮೇಂಟೈನ್ ಮಾಡ್ತಾ ಇದ್ದೇವೆ. ಅಂದರೆ ಅದರ ಮೇಲೆ ಹೆಚ್ಚು ಬಂದದ ಒಳಹರಿವನ್ನು ನೀರನ್ನು ನಾವು ತುರಂತವಾಗಿ ನಾಲ್ಕು ಗೇಟೋ ಆರು ಗೇಟೋ ಎಂಟು ಗೇಟ್ ಮುಖಾಂತರ ಮತ್ತು ಪ್ರೊಡಕ್ಷನ್ ಒಂದು ಸೈಡಿಗೆ ಹೆಚ್ಚಿನ ಅಂಶ ಅಂದರೆ ಅರವತ್ತು ಸಾವಿರ ಕ್ಯೂಸೆಕ್ಸ್ ಹೊರಗೆ ಹೋಗುವಂಗೆ ಇದನ್ನು ಮಾಡ್ತಾ ಇದ್ದೇವೆ. ಬಟ್ ಜಾಗ್ರತೆಯನ್ನು ನಾವು ತಗೋತಾ ಇದ್ದೇವೆ. ಮತ್ತು ವರುಣನ ಅರಬಟನೂ ಹೆಚ್ಚಾಗಿದೆ. ಏನಾಗ್ತಾಯಿದೆ, ಗಾಳಿ ಬಂದಾಗ ತೆರೆಗಳು ಉಲ್ಟಾ ಹೊಡಿಲಿಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಅದು ಬೆಳಂಬರ್ ಅಂತ ಊರಿನಲ್ಲಿ ಏನಾದರೂ ಇಫೆಕ್ಟ್ ಆದರೆ ಇಲ್ಲಿ ಭಾಳಷ್ಟು ಇಫೆಕ್ಟ್ ಆಗ್ಬೋದು ಅಂತ ಒಂದು ಊಹೆ ಇದೆ. ಆದಷ್ಟು ನಾವು ಮುಂಜಾಗ್ರತೆಯನ್ನು ವಹಿಸ್ತಾ ಇದ್ದೇವೆ.
ಸರ್, ಈಗ ನಿರಂತರವಾಗಿ ಕಳೆದ ನಾಲ್ಕು ದಿನದಿಂದ ಸಂತ್ರಸ್ತರನ್ನ ಸಂತೈಸುವಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ರಿ. ಅದೇ ಜಾಗಕ್ಕೆ ಸಹಿತ ನೀವು ಹೋಗಿದ್ರಿ. ಇಲ್ಲಿ ಒಂದು ಎಂಟು ಮನೆ, ಉಳುವರೆ ಜಾಗದ ಗ್ರಾಮದಲ್ಲಿ ಎಂಟು ಮನೆಗಳು ನೆಲಸಮಾಗಿದ್ದು, ಅಲ್ಲಿ ಅದರ ಜೊತೆಗೆ ಆ ಗಾಯಾಳುಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು, ಅಲ್ಲೂ ಸಹ ಪರಿಹಾರವನ್ನ ಕೊಟ್ಟಿದ್ರಿ. ಆದರೆ ಅಲ್ಲಿದ್ದಂಥ ಸಂತ್ರಸ್ತರು ನಿಮ್ಗೆ ಏನಂತ ಕೇಳ್ಕೊಳ್ತಾ ಇದ್ದಾರೆ ಸರ್? ಅವರ ಬೇಡಿಕೆ ಏನು ಸರ್?
ಅವರು ಒಂದು ಅವ್ರದ್ದು ಒಂದೇ ಪಾಪ ಮಾತಂತ ಹೇಳಿದ್ರೆ, ಈ ತಟದಲ್ಲಿ ಮತ್ತೆ ನಮಗೆ ಪುನಃ ಇಡಬೇಡಿ, ನಮಗೆ ಯಾವುದಾದ್ರೂ ಜಾಗ ಕೊಟ್ಟರೆ ಅಡ್ಡಿಲ್ಲ, ಮೇಲ್ಭಾಗದಲ್ಲಿ ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಜನತಾ ಪ್ಲಾಟ್ಗಳು ಕೆಲವು ಇದ್ದಾವೆ, ಮತ್ತು ಸರ್ಕಾರಿ ಪಡೆಗಳು ಇದ್ದರೆ ಅವರಿಗೆ ನಾವು ಶಿಫ್ಟ್ ಮಾಡ್ತೇವೆ. ಹಾಗೂ ಈಗೂ ನಮಗೆ ಐದು ಸಾವಿರ ಐದು ಲಕ್ಷ ನಮಗೆ ಮನೆಯ ಕಾಂಪನ್ಸೇಷನ್ ಸಿಗ್ತದೆ. ಅದರಿಂದ ಮತ್ತು ನಾವು ಸಹ ಅದಕ್ಕೆ ಸಹಾಯ ಮಾಡಿಕೊಂಡು ಅವರಿಗೆ ಆ ಜಾಗ ಸಿಕ್ಕಿದರೆ ಜಿಲ್ಲಾಧಿಕಾರದಿಂದ ಇಮಿಡಿಯೇಟ್ಲಿ ಆ ಜಾಗವನ್ನು ಕೊಟ್ಟು ಅಲ್ಲಿ ಅವರಿಗೆ ಸ್ಥಳಾಂತರಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಆಶ್ವಾಸನೆಯನ್ನು ಮಾನ್ಯ ಮೀನುಗಾರ ಸಚಿವರು ಹೇಳಿದ್ದಾರೆ. ಮತ್ತು ಇಲ್ಲಿ ಹೆಚ್ಚು ಮೀನುಗಾರರ ಸಮಾಜದವರು ಇದ್ದಾರೆ, ಅವರಿಗೂ ಬಲೆ ಅಥವಾ ಏನಾದರೂ ದೋಣಿ ಏನಾದರೂ ದುರಂತಕ್ಕೆ ಕೀಡಾದರೆ ಅದಕ್ಕೂ ಸಹ ಅವರಿಗೆ ಧನ ಸಹಾಯವನ್ನು ಮಾಡಿ ಅವರ ಬಲೆ ಮತ್ತು ಏನು ರಾಂಪಣಿ ವ್ಯವಸ್ಥೆಗೆ ಏನೇನು ಬೇಕು ಅದನ್ನು ಮಾಡಿಕೊಡ್ತೇವೆ ಅಂತ ಹೇಳ್ಕೊಂಡು ಮಾಡಿದ್ದೇವೆ. ಮತ್ತು ಈಗ ಆಲ್ರೆಡಿ ಅದರ ಬಗ್ಗೆ ಸರ್ವೇನೂ ಆಗ್ತಾಯಿದೆ.
ಸರ್, ಈಗ ಅಂಕೋಲಾ ತಾಲೂಕಿನಲ್ಲಿ ಗಂಗಾವಳಿ ನದಿ ಪ್ರವಾಹದ ಭೀತಿಯಲ್ಲಿದ್ದಾರೆ. ಒಂದಾನು ವೇಳೆ ಪ್ರವಾಹ ಬಂದರೆ ಅದನ್ನ ಹೇಗೆ ನೀವು ನಿಭಾಯಿಸಲಿಕ್ಕೆ ಸಿದ್ಧರಾಗಿದ್ದೀರಿ ಅಂತ ಜಿಲ್ಲಾಡಳಿತ?
ನಾವು ತಟದಲ್ಲಿರುವಂಥ ಎಲ್ಲ ಜನರಿಗೆ ಈಗ ಇವತ್ತು ನಾವು ವಾಸರೆ ಕುದುರೆಗೆ ಆ ಸೈಡ್ ಜನರಿಗೂ ಸ್ವಲ್ಪ ಅಲರ್ಟನ್ನು ಕೊಡ್ತಾ ಇದ್ದೇವೆ.
ಈಗಾಗಲೇ ಜಿಲ್ಲಾಧಿಕಾರಿ ಹತ್ರ ಮಾತಾಡಿದ್ದೇನೆ. ಮತ್ತು ಆ ಮೇಲಿನ ಭಾಗದಲ್ಲಿ ಗಂಗಾವಳಿಯ ಪಾತ್ರ ಏನಿದೆ ಅಲ್ಲ, ಅದು ಆ ಒಂದು ಬೇಸಿನ್ ಅಂತೇವೆ ಅದಕ್ಕೆ. ಆ ಬೇಸಿನ್ ಮೇಲೆ ಆ ಬಲಬದಿಗೆ ನಮ್ಮದು ಕೆಲವರು ಭಾಳಷ್ಟು ಜನ ಅಲ್ಲಿದ್ದಾರೆ. ಅದಕ್ಕೂ ಸಹ ಒಂದು ವ್ಯವಸ್ಥೆಯನ್ನು ಅವರಿಗೂ ಶಿಫ್ಟ್ ಮಾಡುವಂಥ ವ್ಯವಸ್ಥೆಯನ್ನು ನಾವು ಈಗ ಮಾಡ್ತೇವೆ. ಇಲ್ಲಿ ಆಲ್ರೆಡಿ ಶಿಫ್ಟ್ ಆಗಿದೆ. ಒಂದು ಕಡೆಗೆ ಎಂಟುನೂರು ಜನ ಮತ್ತು ಮತ್ತು ಒಂದು ಕಡೆಗೆ ನಾಲ್ಕುನೂರು ಜನ, ಹೀಗೆ ಒಂದು ಸಾವಿರದ ಎರಡುನೂರು ಜನರನ್ನು ಆಲ್ರೆಡಿ ಶಿಫ್ಟ್ ಮಾಡಿದ್ದೇವೆ.
ಇದಿಷ್ಟು ಶಾಸಕ ಸತೀಶ್ ಸೈಲ್ ಅವರ ಮಾತು. ಏನು ಮನೆ ಮಠ ಕಳೆದುಕೊಂಡವರಿಗೆ ಸ್ವತಃ ಮನೆ ನಿರ್ಮಾಣ ಮಾಡಿಕೊಡುವಂತಹ ಒಂದು ಭರವಸೆಯನ್ನ ನೀಡಿದ್ದಾರೆ. ಅದೇ ರೀತಿ ಈಗಲೂ ಸಹ ತಾವು ಸಹಾಯ ಸಹಕಾರವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಗಂಗಾವಳಿ ನದಿ ಪ್ರವಾಹ ಉಂಟಾದ್ರೆ ಎಲ್ಲಾ ರೀತಿಯಲ್ಲೂ ನಾವು ಸಿದ್ಧತೆಯನ್ನ ಮಾಡ್ಕೊಂಡಿದ್ದೇವೆ, ಸಕಲ ಸನ್ನದ್ಧರಾಗಿದ್ದೇವೆ ಎನ್ನುವಂತ ಒಂದು ಮಾತನ್ನ ಹೇಳಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರೈಡು ಜೊತೆ ದರ್ಶನ್ ನಾಯ್ಕ್, ನ್ಯೂಸ್ ಏಟೀನ್, ಕಾರವಾರ.